ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಪುರುಷರು ಮಹಿಳೆಯರಿಗೆ ಡೇಟಿಂಗ್ ಹೋಗುವ ಮುನ್ನ ಈ ಟಿಪ್ಸ್ ಗೊತ್ತಿರಲಿ. ಸಂಗಾತಿಯ ಮುಂದೆ ಮೊದಲ ಬಾರಿಗೆ ಕಾಣಿಸಿಕೊಳ್ಳುವ ಪುರುಷರು ಮತ್ತು ಮಹಿಳೆಯರು ಹೇಗಿರಬೇಕು ಎಂಬುದನ್ನು ಕೆಲವು ಟಿಪ್ಸ್ಗಳ ಮೂಲಕ ಇಲ್ಲಿ ಹೇಳಲಾಗಿದೆ. First impress is best impress ಎಂಬ ಮಾತಿದೆ. ನೀವು ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಮೀಟ್ ಮಾಡುವ ಹೋದಾಗ ನೋಡಲು ಚೆನ್ನಾಗಿ ಕಾಣಿಸಿಕೊಳ್ಳಬೇಕು. ಇದಕ್ಕಾಗಿ ನೀವು ಕೆಲವೊಂದು ಪೂರ್ವ ತಯಾರಿಗಳನ್ನು ಅವಕಾಶವಾಗಿ ಮಾಡಿಕೊಳ್ಳಬೇಕು. ಇದರಿಂದ ನಿಮ್ಮಿಬ್ಬರ ನಡುವೆ ಪ್ರೀತಿ ಮತ್ತು ಬಾಂಧವ್ಯ ಚಿಗುರಲು ಮತ್ತು ಮೊಳಕೆಯೊಡೆಯಲು ಸಹಾಯವಾಗುತ್ತದೆ. ಮೊದಲ ನೋಟದಲ್ಲಿ ಪ್ರೀತಿ ಉಂಟಾಗಿ ಅದು ಕೊನೆಯವರೆಗೂ ನಿಮ್ಮ ಜೊತೆ ಶಾಶ್ವತವಾಗಿ ಉಳಿಯಬೇಕು ಎಂದರೆ ನಿಮ್ಮ ಮೊದಲ ಭೇಟಿ ಯಾವಾಗಲೂ ಹಸಿರಾದ ಅನುಭವವನ್ನು ಉಂಟು ಮಾಡುವಂತಿರಬೇಕು. ಅದಕ್ಕಾಗಿ ಇಲ್ಲಿ ಕೆಲವು ಟಿಪ್ಸ್ಗಳನ್ನು ನೀಡಲಾಗಿದೆ. ಪುರುಷರು ಮತ್ತು ಮಹಿಳೆಯರು ಇಬ್ಬರಿಗೂ ಇವುಗಳನ್ನು ಅನ್ವಯಿಸುತ್ತದೆ. ಮೊದಲ ಪುರುಷರಿಗೆ ಕೆಲವು ಟಿಪ್ಸ್. ಸಮಯ ಸಂದರ್ಭಕ್ಕೆ ತಕ್ಕಂತೆ ಡ್ರೆಸ್ ಮಾಡಿಕೊಳ್ಳಿ. ನೀವು ಯಾವ ಸ್ಥಳದಲ್ಲಿ ನಿಮ್ಮ ಸಂಗಾತಿಯನ್ನು ಭೇಟಿ ಮಾಡಲು ಹೋಗುತ್ತಿದ್ದೀರಿ ಎಂಬ ಬಗ್ಗೆ ಗಮನಹರಿಸಿ. ಪಾರ್ಕ್, ರೆಸ್ಟೋರೆಂಟ್, ದೇವಸ್ಥಾನ, ಚರ್ಚ್, ಬೀಚ್ ಇತ್ಯಾದಿ ಲೊಕೇಶನ್ಗಳಿಗೆ ತಕ್ಕಂತೆ ಡ್ರೆಸ್ ಮಾಡಿಕೊಂಡು ಹೋಗುವುದನ್ನು ನೀವು ಮೊದಲ ತಿಳಿದುಕೊಳ್ಳಬೇಕು. ಉದಾಹರಣೆಗೆ ನೀವು ದೇವಸ್ಥಾನಕ್ಕೆ ಹೋಗುವ ಸಂಪ್ರದಾಯಬದ್ಧವಾಗಿ ಹೋಗಬೇಕು. ಅದೇ ರೀತಿ ನೀವು ಪಾರ್ಕ್ ಅಥವಾ ಬೀಚ್ಗೆ ಹೋದಂತಹ ಹೋದಂತಹ ಸಂದರ್ಭದಲ್ಲಿ ಯಾವ ರೀತಿಯ ಫ್ರೆಂಡ್ಸ್ ಮಾಡಿಕೊಳ್ಳಬೇಕು ಎಂಬುದನ್ನು ನೀವೇ ಆಲೋಚನೆ ಮಾಡಿ. ಆದರೂ ಇದನ್ನು ನೀವು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳುವ ಹೋಗದೇ ಇದ್ದರೂ ಕೂಡ ಲೊಕೇಶನ್ ತಕ್ಕಂತೆ ಇರುವ ಡ್ರೆಸ್ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಒಂದು ವೇಳೆ ನೀವು ಯಾವುದಾದರೂ ಉನ್ನತವಾದ ರಾಯಲ್ ಚಾನರ್ ಬರುವಂತಹ ಜಾಗದಲ್ಲಿ ನಿಮ್ಮ ಸಂಗಾತಿಯನ್ನು ಮೀಟ್ ಮಾಡಲು ಹೋಗುತ್ತಿದ್ದರೆ ನಿಮ್ಮ ಫ್ರೆಂಡ್ಸ್ ಕೂಡ ಸ್ವಲ್ಪ ರಾಯಲ್ ಆಗಿದ್ದರೆ ಒಳ್ಳೆಯದು. ಟೈ, ಬೂಟ್ ಇವುಗಳನ್ನು ಧರಿಸಿಕೊಂಡು ಹೋಗಬಹುದು. ಶುದ್ಧತೆ ಹಾಗೂ ಸ್ವಚ್ಛತೆ ಬಹಳ ಮುಖ್ಯ. ನೀವು ನಿಮ್ಮ ಸಂಗಾತಿಯನ್ನು ಭೇಟಿ ಮಾಡಲು ಹೋಗುವ ಸಂದರ್ಭದಲ್ಲಿ ನಿಮ್ಮ ಕೈಕಾಲು ಹಾಗೂ ಕಾಲಿನ ಬೆರಳುಗಳಲ್ಲಿ ಉರು ಉಗುರುಗಳನ್ನು ಮೊದಲು ಕತ್ತರಿಸಬೇಕು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಇದರ ಜೊತೆಗೆ ನಮ್ಮ ಬಟ್ಟೆ ಕೂಡ ಐರನ್ ಆಗಿರಬೇಕು. ಕಿವಿಗಳಲ್ಲಿ ಗೂಗ್ಲೆ ತೆಗೆದಿರಬಾರದು. ನೀವು ನೋಡುವಾಗ ತಾನೇ ಸ್ನಾನ ಮಾಡಿ ಫ್ರೆಶ್ ಆಗಿ ಬರುವಂತಹ ಕಾಣಿಸಬೇಕು. ನಿಮ್ಮ ಮೂಗಿನಲ್ಲಿ ಹಾಗೂ ಕಿವಿಗಳಲ್ಲಿ ಕಂಡುಬರುವ ಕೂದಲುಗಳನ್ನು ಮೊದಲು ಕತ್ತರಿಸುವ ಬಗ್ಗೆ ಆಲೋಚನೆ ಮಾಡಿಕೊಳ್ಳಿ. ಏಕೆಂದರೆ ಇವುಗಳನ್ನು ನಿಮ್ಮ ಲುಕ್ ಹಾಳು ಮಾಡುತ್ತದೆ. ನಿಮ್ಮ ಮುಖ ಕ್ಲೀನ್ ಆಗಿರಬೇಕು. ಮುಖದ ಮೇಲೆ ಯಾವುದೇ ಕಾರಣಕ್ಕೂ ಶೇವಿಂಗ್ ಇಲ್ಲದ ಹೋಗಬೇಡಿ. ನಿಮ್ಮ ಮೀಸೆ ಹಾಗೂ ಗಡ್ಡ ಸರಿಯಾಗಿ ಶೇವ್ ಮಾಡಿಕೊಂಡು ನಿಮ್ಮ ಸಂಗಾತಿಯ ಎದುರಿಗೆ ಹೋಗಿ ನಿಲ್ಲಿ.
ಏಕೆಂದರೆ ನಿಮ್ಮ ಮುಖ ನಿಮ್ಮ ಮೊದಲ ಇಂಪ್ರೆಸ್ ಎಂಬುದನ್ನು ಮರೆಯಬೇಡಿ. ಅಷ್ಟೇ ಅಲ್ಲದೆ ಹೇಗಿದ್ದರೆ ಹಾಗೆ ಗಡ್ಡ ಬಿಟ್ಟಿರುವ ಪುರುಷರನ್ನು ಮಹಿಳೆಯರು ಅಷ್ಟಾಗಿ ಇಷ್ಟಪಡುವುದಿಲ್ಲ. ತಲೆ ಕೂದಲು ಸಹ ನೋಡಲು ಚೆನ್ನಾಗಿ ಕಾಣಿಸಬೇಕು. ನಿಮ್ಮ ಸಂಗಾತಿಯನ್ನು ಭೇಟಿ ಮಾಡಲು ಹೋಗುವ ಮುಂಚೆ ಸರಿಯಾದ ರೀತಿಯಲ್ಲಿ ನಿಮ್ಮ ಮುಖಕ್ಕೆ ಹೊಂದಿಕೊಳ್ಳುವ ಹಾಗೆ ಕಟಿಂಗ್ ಮಾಡಿಸಿಕೊಂಡು ಆಕೆಯ ಮುಂದೆ ಅತ್ಯುತ್ತಮವಾಗಿ ಕಾಣಿಸಿಕೊಳ್ಳುವ ಪ್ರಯತ್ನಿಸಿ. ಇದು ನಿಮ್ಮ ಕಾನ್ಫಿಡೆಂಟ್ ಹೆಚ್ಚು ಮಾಡುತ್ತದೆ. ಆಕೆಯು ಕೂಡ ನೀವು ಇಷ್ಟವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದರೆ ಅತಿಯಾಗಿ ಸ್ಟೈಲ್ ಮಾಡಿಕೊಂಡು ಹೋಗುವುದು ಬೇಡ. ಹಾಕಿಕೊಳ್ಳುವ ಫ್ರಾಗ್ರೆನ್ಸ್ ಆಕೆಗೆ ಇಷ್ಟವಾಗುವಂತೆ ಇರಲಿ. ನಿಮ್ಮ ಡ್ರೆಸ್ಸಿಗೆ ತಕ್ಕಂತೆ ಸೂಟು ಬೂಟು ಆಗುವ ಫ್ರಾಗ್ರೆನ್ಸ್ಗಳನ್ನು ನೀವು ಬಳಸುವ ಕಲೆಯನ್ನು ಕಲಿತುಕೊಂಡಿರಬೇಕು. ಈಗಿನ ಕಾಲದಲ್ಲಿ ಪುರುಷರಿಗೆ ಫ್ರಾಗ್ರೆನ್ಸ್ ಎನ್ನುವುದು ಬಹಳ ಮುಖ್ಯ. ಹುಡುಗಿಯರಿಗೆ ಇದು ಬಹಳ ಇಷ್ಟ ಕೂಡ. ನೀವು ಹಾಕಿಕೊಳ್ಳುವ ಫ್ರಾಗ್ರೆನ್ಸ್ ಒಳ್ಳೆಯ ಸುಗಂಧ ಬೀರುವಂತೆ ಇರಬೇಕು. ಮುಖ್ಯವಾಗಿ ನಿಮ್ಮ ಸಂಗಾತಿಗೆ ಮನಸ್ಸಿನ ಒಪ್ಪಿಗೆ ಆಗಬೇಕು. ಮಹಿಳೆಯರಿಗೆ ಕೆಲವು ಟಿಪ್ಸ್. ಕೇವಲ ಹುಡುಗಿಯನ್ನು ಮೀಟ್ ಮಾ ಕೇವಲ ಹುಡುಗಿಯನ್ನು ಮೀಟ್ ಮಾಡಲು ಹೋಗುವ ಪುರುಷರು ಮಾತ್ರ ಮುಂಜಾಗ್ರತಾ ಕ್ರಮಗಳಲ್ಲಿ ತೆಗೆದುಕೊಳ್ಳಬೇಕು ಎಂದೇನಿಲ್ಲ. ಪುರುಷರಂತೆ ಹುಡುಗಿಯರು ಕೂಡ ಕೆಲವೊಂದು ಟಿಪ್ಸ್ಗಳನ್ನು ಅನುಸರಿಸುವ ಡೇಟಿಂಗ್ ಸಂದರ್ಭದಲ್ಲಿ ಅನಿವಾರ್ಯವಾಗಿದೆ. ಸಂಗಾತಿಯನ್ನು ಭೇಟಿ ಮಾಡುವ ಸಂದರ್ಭದಲ್ಲಿ ಮಹಿಳೆಯರಿಗೆ ಕೂಡ ಸ್ವಚ್ಛತೆ ಎನ್ನುವುದು ಬಹಳ ಮುಖ್ಯ. ತಾವು ಧರಿಸುವ ಬಟ್ಟೆಯಿಂದ ಹಿಡಿದು ಕಾಲಿಗೆ ಹಾಕಿಕೊಳ್ಳುವ ಸ್ಯಾಂಡಲ್ಸ್ ಜೊತೆಗೆ ಉಗುರುಗಳನ್ನು ಸರಿಯಾಗಿ ಕತ್ತರಿಸಿ ನೋಡು ನೋಡಲು ಚೆನ್ನಾಗಿ ಕಾಣುವ ಹಾಗೆ ಲೈಟ್ ಲಿಪ್ಸ್ಟಿಕ್ ಜೊತೆಗೆ ಉತ್ತಮವಾಗಿ ಬಾಚಿದ ನಿಮ್ಮ ಅಂದಕ್ಕೆ ಒಪ್ಪಿಯಾಗುವ ಹಾಗೆ ತಲೆಕೂದಲು ರೆಡಿ ಮಾಡಿಕೊಂಡು ಹೋಗಬೇಕು. ಡೇಟಿಂಗ್ ಸಂದರ್ಭದಲ್ಲಿ ತುಂಬ ಬೋಲ್ಡ್ ಲುಕ್ ಬೇಡ. ನೀವು ಡೇಟಿಂಗ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಸಂಗಾತಿಯ ಕಣ್ಣಿಗೆ ನೋಡಲು ಚೆನ್ನಾಗಿ ಕಾಣಬೇಕು ನಿಜ. ಆದರೆ ಹೆಚ್ಚು ಬಿಗಿಯಾದ ಬಟ್ಟೆಗಳನ್ನು ಧರಿಸುವುದು ಬೇಡ. ಆರಾಮದಾಯಕವಾಗಿ ನಿಮ್ಮ ಅಂದವನ್ನು ಹೆಚ್ಚು ಮಾಡುವ ರೀತಿ ಹಲವಾರು ಉಡುಪುಗಳನ್ನು ಇರುತ್ತದೆ. ಅಂತಹ ಬಟ್ಟೆಗಳನ್ನು ಧರಿಸಿಕೊಂಡು ಹೋಗಬಹುದು. ಮುಖದ ಮೇಲೆ ಕಂಡುಬರುವ ಕಲೆಗಳನ್ನು ಮಾರ ಮರೆಮಾಚಿ. ನೀವು ನಿಮ್ಮ ಸಂಗಾತಿಯನ್ನು ನೋಡಲು ಹೋಗಲು ಹೋಗುವ ಸಂದರ್ಭದಲ್ಲಿ ಆತನಿಗೆ ನೀವು ಇಷ್ಟವಾಗಬೇಕು ಎಂದರೆ ನಿಮ್ಮ ಮುಖದ ಮೇಲೆ ಯಾವುದೇ ರೀತಿಯ ಕಲೆಗಳು ಅಥವಾ ನಿಮ್ಮ ಅಂದವನ್ನು ಹಾಳು ಮಾಡುವ ಡಾರ್ಕ್ ಸರ್ಕಲ್ಗಳು ಇರಬಾರದು. ಏಕೆಂದರೆ ಇವುಗಳು ನಿಮ್ಮ ಸಂಗಾತಿಯ ನಿಮ್ಮ ಮೇಲೆ ಉಂಟಾಗುವ ಪ್ರೀತಿಯನ್ನು ತಡೆಯಬಹುದು. ಹೀಗಾಗಿ ಮನೆಯಿಂದ ಹೊರಡುವ ಮುಂಚೆ ಫೇಸ್ ಮಾಸ್ಕ್ ಹಚ್ಚಿಕೊಂಡು ಹೊರಡಿ. ನಿಮ್ಮ ಮುಖದ ಮೇಲೆ ಸಿಗುವಂತಹ ಡಾರ್ಕ್ ಸರ್ಕಲ್ಗಳಿಗೂ ಕೂಡ ಇವುಗಳನ್ನು ಹೆಚ್ಚು ಪ್ರಯೋಜನಕಾರಿ. ಯಾವುದೇ ಕಾರಣಕ್ಕೂ ಮೇಕಪ್ ಅತಿಯಾದ ಮಾಡಿಕೊಳ್ಳ ಹೋಗಬೇಡಿ. ನೀವು ಸಾಧ್ಯವಾದಷ್ಟು ನ್ಯಾಚುರಲ್ ಲುಕ್ ಮೂಲಕ ನಿಮ್ಮ ಸಂಗಾತಿಯನ್ನು ಇಂಪ್ರೆಸ್ ಮಾಡುವ ದಿನವನ್ನು ತಿಳಿದುಕೊಳ್ಳಬೇಕು. ಹೀಗಾಗಿ ಅತಿಯಾಗಿ ಮೇಕಪ್ ಮಾಡಿಕೊಳ್ಳಲು ಹೋಗಬೇಡಿ. ಮೊದಲೇ ಹೇಳಿದಂತೆ ಲೈಟ್ ಮೇಕಪ್ ಮಾಡಿಕೊಂಡು ನಿಮ್ಮ ಸಂಗಾತಿಯ ಮುಂದೆ ಕಾಣಿಸಿಕೊಳ್ಳಿ. ಹೈ ಹೀಲ್ ಚಪ್ಪಲಿ ಧರಿಸಬೇಡ ಎಂದೇನಿಲ್ಲ.
ನಿಮ್ಮ ಸಂಗಾತಿ ಬಳಿ ಮೊದಲ ಬಾರಿಗೆ ಹೋಗುತ್ತಿರುವ ಸಂದರ್ಭದಲ್ಲಿ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಬಹಳ ಮುಖ್ಯವಾಗಿರುತ್ತದೆ. ಹೀಗಾಗಿ ಹೈ ಹೀಲ್ಡ್ ಚಪ್ಪಲಿಗಳು ಒಂದು ವೇಳೆ ನಿಮಗೆ ಸೂಟ್ ಬೂಟ್ ಅಲ್ಲ ಆಗದೇ ಇದ್ದರೆ ಅವುಗಳನ್ನು ಧರಿಸಬೇಡಿ. ನೀವು ಯಾವುದೇ ಚಪ್ಪಲಿಗಳನ್ನು ಹಾಕಿಕೊಂಡು ಹೋದರೂ ಕೂಡ ಅವುಗಳಿಂದ ನಿಮ್ಮ ಅಂದಾಜು ಹೆಚ್ಚುವಂತೆ ಇರಬೇಕು. ನಿಮ್ಮ ತಲೆ ಕೂದಲಿನಲ್ಲಿ ಯಾವುದೇ ಕಾರಣಕ್ಕೂ ಅತಿಯಾಗಿ ಎಣ್ಣೆಯಂಶ ಇರಬಾರದು. ಚೆನ್ನಾಗಿ ತಲೆ ಕೂದಲನ್ನು ತೊಳೆದುಕೊಂಡು ಫ್ಯಾನ್ಸಿ ಹೇರ್ ಸ್ಟೈಲ್ ಮಾಡಿಕೊಂಡು ನೋಡಲು ಸಿಂಪಲ್ ಆಗಿ ಕಾಣುವಂತೆ ಹೋಗಬೇಕು. ಇದು ನಿಮ್ಮ ಸಂಗಾತಿಯ ಫಸ್ಟ್ ಲುಕ್ನಲ್ಲಿ ಅಚ್ಚಳಿಯದೆ ಕೊನೆಯವರೆಗೂ ಉಳಿಯುತ್ತದೆ. ನಿಮ್ಮ ಮೇಲಿನ ಪ್ರೀತಿ ಸದಾ ಹಾಗೆ ಇರಲು ಅನುಕೂಲವಾಗುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕಾಂಟ್ಯಾಕ್ಟ್ ಲೆನ್ಸ್, ನಿಮ್ಮ ಅದ ಅಂದವನ್ನು ಹಾಳು ಮಾಡುವ ಈ ಐಲ್ಯಾಶ್ ಇತ್ಯಾದಿಗಳನ್ನು ಹಾಕಿಕೊಂಡು ನಿಮ್ಮ ಕಾನ್ಫಿಡೆನ್ಸ್ ಕುಗ್ಗಿಸಿಕೊಳ್ಳಬೇಡಿ. ಮೇಲೆ ಹೇಳಿದ ಪಾಯಿಂಟ್ಸ್ಗಳನ್ನು ಅನುಗುಣವಾಗಿ ನೀವು ರೆಡಿಯಾಗಿ ನಿಮ್ಮ ಮುಖದ ಮೇಲಿನ ಸಣ್ಣವಾದ ಒಂದು ಕಿರುನಗೆ ಇಟ್ಟುಕೊಂಡು ಸಂತೋಷವಾಗಿ ನಿನ್ನ ಸಂಗಾತಿ ಮುಂದೆ ಕಾಣಿಸಿಕೊಳ್ಳಿ. ನಿಮ್ಮ ಸಂಗಾತಿಯ ಜೊತೆಗೆ ಮಾತನಾಡುವಾಗ ಕಣ್ಣಿನಲ್ಲಿ ಕಣ್ಣಿಟ್ಟು ಮಾತನಾಡುವುದು ಮರೆಯಬೇಡಿ. ಬೇಕೆಂದು ಸೈಲೆಂಟ್ ಆಗುವುದು ಅಥವಾ ವಿಷಯಗಳನ್ನು ಬೇರೆ ಕಡೆಗೆ ತಿರುಗಿಸುವುದು ಈ ರೀತಿಯ ಮಾಡಬೇಡಿ. ಒಟ್ಟಿನಲ್ಲಿ ನೀವು ನೀವಾಗಿ ನೀವಾಗಿರುವುದು ನಿಮಗೆ ಹೆಚ್ಚು ಖುಷಿ ಕೊಡುವ ಕೊಡುತ್ತದೆ. ಫ್ರೆಂಡ್ಸ್, ಈ ಸ್ಟೋರಿ ಹೇಗೆ ಅನಿಸಿದೆ ಅಂತ ಕಾಮೆಂಟ್ ಮಾಡಿ. ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.